ಭಕ್ತಿ ಇರ್ತಿರಲ್ಲ, ಅಷ್ಟು ಪ್ರಮಾಣವಾಗಿ ದೇವರು ನಮ್ಮ ಮೆಚ್ತಾನೆ. ಇಲ್ಲಿ ಮೋಸ ವಂಚನೆ ಅನ್ನೋದು ಏನಿಲ್ಲ. ಆಮೇಲೆ ನೇರ ಮತ್ತು ದಿಟ್ಟ ನಿರಂತರ. ಅಷ್ಟು ಚೆನ್ನಾಗಿದೆ ಇಲ್ಲಿ. ಇಲ್ಲಿ ಬಂದದ್ದಂತೂ ನಮಗಂತೂ ಬಹಳ ಸುಖ ಆಗಿದೆ ನೋಡ್ರಿ ಮೇಡಮ್.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Deepika ಡ್ರೀಮ್ ವರ್ಲ್ಡ್ ಚಾನಲ್ಗೆ ತಮ್ಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಏನ್ ಗೊತ್ತಾ ಫ್ರೆಂಡ್ಸ್, ಎಲ್ಲಾ ಊರಲ್ಲಿ ಒಂದು ನಾವು ಬೇಡ್ಕೊಳ್ಳುವಂತಹ ನಮ್ದೊಂದು ಮುಖ್ಯವಾಗಿರುವಂತಹ ನಮ್ಮ ದೈವದ ಮನೆ ಇರುತ್ತೆ, ಕುಟುಂಬದ ದೈವದ ಮನೆ ಇರುತ್ತೆ. ಹಾಗೇನೆ ಒಂದು ಊರಿಗೆ ಒಂದು ಗ್ರಾಮ ದೇವತೆಗಳು ಕೂಡ ಇರ್ತಾರೆ. ಹಾಗೇನೆ ನಮ್ಮ ಊರಲ್ಲಿ ಗ್ರಾಮ ದೇವತೆಗಳು ಇದ್ದಾರೆ. ನಾನಿವತ್ತು ನಮ್ಮ ಊರು ಕುಂದಾಪುರದಲ್ಲಿದ್ದೀನಿ. ನಮ್ಮೂರಲ್ಲಿ ಕೂಡ ಗ್ರಾಮ ದೇವತೆಗಳಿದ್ದಾರೆ. ಹಾಗೆ ಶಂಕರನಾರಾಯಣ ದೇವಸ್ಥಾನ ಇದೆ, ಹಾಗೆ ಒಂದು ದೈವಸ್ಥಾನ ಕೂಡ ಇದೆ. ಆ ದೇವಸ್ಥಾನಕ್ಕೆ ನಾನು ಬಂದಿದ್ದೀನಿ. ಯಾವ ದೇವಸ್ಥಾನ, ಇಲ್ಲಿನ ಯಾವ ದೇವರು ಇಲ್ಲಿ ಇರೋದು, ಹಾಗೆ ಏನೆಲ್ಲ ಕಾರ್ಯಕ್ರಮ ಇಲ್ಲಿ ನಡೆಯುತ್ತೆ, ಹಾಗೆ ಈ ದೇವರ ವಿಶೇಷತೆ ಏನು, ಎಲ್ಲವನ್ನೂ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನನ್ನ ಚಾನಲ್ ಅನ್ನು ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಆ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗೇನೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ತಾ ಈ ದೇವಸ್ಥಾನದ ವಿಶೇಷತೆಗಳನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ತೀನಿ. ದಯವಿಟ್ಟು ಬನ್ನಿ ಹಾಗಾದ್ರೆ ನೋಡೋಣ.
ಧರ್ಮೋ ರಕ್ಷತಿ ರಕ್ಷಿತಃ. ಸ್ನೇಹಿತರೆ, ನಾವಿವತ್ತು ಬಂದಿರುವಂತದ್ದು ಕುಂದಾಪುರ ತಾಲೂಕಿನಲ್ಲಿರುವಂತಹ ಶಂಕರನಾರಾಯಣ ಗ್ರಾಮದ ಗ್ರಾಮ ದೈವ ಆಗಿರುವಂತಹ ಶ್ರೀ ವೀರ ಕಲ್ಲುಕುಟಿಕ ದೈವಸ್ಥಾನಕ್ಕೆ. ಸತ್ಯಕ್ಕೆ ಇನ್ನೊಂದು ಹೆಸರೇ ಶ್ರೀ ವೀರ ಕಲ್ಲುಕುಟಿಕ ದೈವ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ನೀವು ಇವಾಗ ನೋಡ್ತಾ ಇರುವುದು ದೇವಸ್ಥಾನದ ಮುಂಬಾಗಿಲಾಗಿರುತ್ತೆ. ಈ ಒಂದು ವಿಡಿಯೋ ಮಾಡುವ ಸಮಯ ಬಂದು ಸಾಯಂಕಾಲ ಆಗಿರುತ್ತೆ. ಪೂಜೆ ಸಮಯ ಎಲ್ಲ ಕಳೆದ ನಂತರ ನಾನು ವಿಡಿಯೋ ಮಾಡಿರ್ತೇನೆ. ಯಾಕೆಂತ ಹೇಳಿದ್ರೆ ಪೂಜೆ ನಡೆಯುವ ಸಮಯದಲ್ಲಿ ಇಲ್ಲಿ ವಿಡಿಯೋ ಮಾಡ್ಲಿಕ್ಕೆ ಅವಕಾಶ ಇರೋದಿಲ್ಲ. ಅದಕ್ಕೋಸ್ಕರ ವಿಡಿಯೋ ಪೂಜೆ ಎಲ್ಲ ಮುಗಿದ ನಂತರ ನಾನು ವಿಡಿಯೋನ ಮಾಡಿರ್ತೇನೆ. ಯಾಕೆಂತ ಹೇಳಿದ್ರೆ ದೇವಸ್ಥಾನದ ಒಳಗಡೆ ಯಾವ ರೀತಿ ಇದೆ, ಹಾಗೆ ದೇವರ ಒಂದು ವಿಡಿಯೋವನ್ನ ಮಾಡಿ ನಿಮ್ಗೆ ತೋರಿಸ್ಬೇಕು, ನಿಮ್ ಜೊತೆ ಶೇರ್ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ನಾನು ಮಾಡಿರ್ತೇನೆ. ಹಾಗೇನೆ ಸಹಸ್ರ ಸಹಸ್ರ ಭಕ್ತಾಭಿಮಾನಿಗಳು ಈ ದೇವಸ್ಥಾನಕ್ಕೆ ಭೇಟಿಯನ್ನ ನೀಡ್ತಾರೆ, ತಮ್ಮ ಕಷ್ಟವನ್ನ ಹೇಳ್ಕೊಳ್ತಾರೆ, ಪರಿಹಾರವನ್ನ ಕೂಡ ಕಂಡ್ಕೊಂಡಿದ್ದಾರೆ. ಇಲ್ಲಿ ಹಣದ ಸಮಸ್ಯೆ ಆಗಿರಬಹುದು, ಕುಟುಂಬ ಸಮಸ್ಯೆ ಆಗಿರಬಹುದು, ಚಿನ್ನ ಕಳವಾಗಿದ್ದು ಆಗಿರಬಹುದು, ಹಾಗೆಯೇ ಕೆಟ್ಟ ಚಟಗಳಿಗೆ ಬಲಿಯಾಗಿರುವಂತವರಾಗಿರಬಹುದು, ಮಾಟ ಮಂತ್ರ ಆಗಿರಬಹುದು, ಯಾವುದೇ ಸಮಸ್ಯೆಯನ್ನ ತೆಗೆದುಕೊಂಡು ಬಂದ್ರೂ ಕೂಡ ಇಲ್ಲಿ ಪರಿಹಾರ ಆಗುತ್ತೆ. ಹಾಗೆಯೇ ಇಲ್ಲಿ ಶ್ರೀ ವೀರ ಕಲ್ಲುಕುಟಿಕ ದೇವರು, ಕಲ್ಲುಕುಟಿಕ, ಕಾಳಮ್ಮ, ಪಂಜುರ್ಲಿ, ಹಾಯಿಗುಳಿ, ಹಾಗೆಯೇ ಶ್ರೀ ಜಟಿಕೇಶ್ವರ ಸ್ವಾಮಿಯನ್ನ ನೀವು ನೋಡಬಹುದು. ಹಾಗೆಯೇ ಮುಂದೆ ಬಂದ್ರೆ ಇಲ್ಲಿ ಶೂಲಪಾಣಿ, ಜಟನಿ, ಭೂತಪತಿ, ಭೂತನಾಥ, ಎಲ್ಲಾ ದೈವಗಳನ್ನ, ಸಪರಿವಾರ ದೈವಗಳನ್ನ ನಾವಿಲ್ಲಿ ನೋಡಬಹುದಾಗಿದೆ. ನೀವೀಗ ನೋಡ್ತಾ ಇದ್ದೀರಾ, ಇದು ಹೊರಸುತ್ತಲೇ ನಮ್ಗೆ ಕಾಣ್ಲಿಕ್ಕೆ ಸಿಗುವಂತಹ ದೈವಗಳು. ಸ್ನೇಹಿತರೆ, ಯಾವುದೇ ಕಷ್ಟವನ್ನ ನೀವು ತೆಗೆದುಕೊಂಡು ಈ ಸ್ಥಳಕ್ಕೆ ಭೇಟಿ ನೀಡಿದ್ರೂ ಕೂಡ ನಿಮ್ಮ ಕಷ್ಟ ಪರಿಹಾರ ಖಂಡಿತವಾಗಿ ಶತಸಿದ್ಧ. ಹಾಗೆಯೇ ನಾವು ಹೊರಸುತ್ತಿನಲ್ಲಿ ಶ್ರೀ ನಂದಿಕೇಶ್ವರ ಸ್ವಾಮಿಯನ್ನ ಕೂಡ ನಾವು ನೋಡಬಹುದಾಗಿದೆ. ಹಾಗೆಯೇ ದೇವಸ್ಥಾನದ ಹೊರಗಡೆ ಎದುರು ಭಾಗದಲ್ಲಿ ನಾವು ಭೂತಪ್ಪ ಸ್ವಾಮಿಯನ್ನ ಕೂಡ ನೋಡಬಹುದು. ಇಲ್ಲಿ ಕೂಡ ಅನೇಕ ಭಕ್ತರು ಹರಕೆಯನ್ನ ಕಟ್ಕೊಂಡು ಬಂದು ಅದು ಈಡೇರಿದ ನಂತರ ತಮ್ಮ ಹರಕೆಯನ್ನ ತೀರಿಸಿಕೊಂಡು ಹೋಗ್ತಾರೆ. ಸ್ನೇಹಿತರೆ, ಇವಾಗ ದೇವಸ್ಥಾನದ ಬಗ್ಗೆ ತಿಳಿದುಕೊಳ್ಳುವುದಾದ್ರೆ, ಶಂಕರನಾರಾಯಣ ಗ್ರಾಮದ ದೈವ ಆಗಿರುವ ಶ್ರೀ ವೀರ ಕಲ್ಲುಕುಟಿಕ ಅಗಾಧವಾದ ಶಕ್ತಿಯನ್ನ ಹೊಂದಿರುತ್ತಾರೆ. ಹಾಗೆಯೇ ಕಷ್ಟ ಎಂದು ಬಂದವರಿಗೆ ಪರಿಹಾರವನ್ನ ಕೂಡ ಕಲ್ಪಿಸಿರ್ತಾರೆ. ಇನ್ನು ಶ್ರೀಯುತ ಮಂಜುನಾಥ್ ಶೇಟ್ ಹಾಗೂ ಅವರ ಮಕ್ಕಳು ಈ ದೇವಸ್ಥಾನದ ಜವಾಬ್ದಾರಿಯನ್ನ ನಿರ್ವಹಿಸುತ್ತಾ ಬಂದಿರ್ತಾರೆ. ಇಲ್ಲಿ ಪ್ರತಿದಿನ ವರ್ಷದ 365 ದಿವಸ ಕೂಡ ಸಾಯಂಕಾಲ ಸಮಯ ಅಂದ್ರೆ ಗಂಟೆ 4ರಿಂದ ಪೂಜೆಯನ್ನ ನೆರವೇರಿಸಲಾಗಿರುತ್ತೆ. ಅದಕ್ಕಾಗಿ ಮುಂಚಿತವಾಗಿ ಪೂಜೆಯ ವಿವರವನ್ನ ದೇವಸ್ಥಾನದ ಮುಕ್ತೇಶ್ವರರ ಹತ್ತಿರ ಕೊಡಬೇಕಾಗಿರುತ್ತೆ. ಹಾಗೆಯೇ ದೇವಸ್ಥಾನಕ್ಕೆ ಭೇಟಿ ನೀಡುವ ಪ್ರತಿಯೊಬ್ಬ ಭಕ್ತಾದಿಗಳಿಗೂ ಮಧ್ಯಾಹ್ನದ ಭೋಜನ ವ್ಯವಸ್ಥೆ ಇರುತ್ತದೆ. ದೂರದ ಊರಿಂದ ಬಂದವರಿಗೆ ರೂಮ್ ವ್ಯವಸ್ಥೆ ಕೂಡ ಇಲ್ಲಿ ಮಾಡಲಾಗಿರುತ್ತೆ. ಹಾಗೆಯೇ ಪ್ರತಿ ವರ್ಷದ ಏಪ್ರಿಲ್ ತಿಂಗಳ ಹುಣ್ಣಿಮೆಯ ದಿನದಂದು ದೇವಸ್ಥಾನದ ವಾರ್ಷಿಕ ಕೋಲವು 3 ದಿನಗಳ ಕಾಲವರೆಗೆ ನಡೆಯುತ್ತೆ. ಆ ಸಮಯದಲ್ಲಿ ಗ್ರಾಮಸ್ಥರು ಹಾಗೆ ದೂರ ದೂರದ ಊರಿಂದ ಭಕ್ತಾದಿಗಳು ಬಂದು ದೈವಗಳ ಕೋಲವನ್ನ ನೋಡಿ ಕಣ್ತುಂಬಿಕೊಳ್ತಾರೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನೀವಿಲ್ಲಿ ನೋಡ್ತಾ ಇರಬಹುದು, ಇದು ಬಂದು ಶ್ರೀ ವೀರಕಲ್ಲುಕುಟಿಕ ದೇವಸ್ಥಾನದ ಊಟದ ಹಾಲ್ ಆಗಿರುತ್ತೆ, ಅನ್ನಪೂರ್ಣ ಹಾಲ್ ಅಂತ ಹೇಳಿ. ಇಲ್ಲಿ ಕೆಳಗಡೆ ಬಂದು ಫುಲ್ ಊಟದ ಹಾಲ್ ಆಗಿರುತ್ತೆ. ಹಾಗೇನೆ ಮೇಲ್ಗಡೆ ಫುಲ್ ಇಲ್ಲಿ ಉಳಿದುಕೊಳ್ಳುವಂತವರಿಗೆ ರೂಮ್ ವ್ಯವಸ್ಥೆ ಆಗಿರುತ್ತೆ. ನೀವಿವಾಗ ನೋಡ್ತಾ ಇರಬಹುದು. ನಾನು ಸಾಯಂಕಾಲ ಈ ವಿಡಿಯೋ ಮಾಡೋದ್ರಿಂದಾಗಿ ಯಾರು ಅಷ್ಟೊಂದು ಜನ ಇರ್ಲಿಲ್ಲ, ಎಲ್ಲ ಪೂಜೆಯನ್ನ ಮಾಡ್ಕೊಂಡು ಹೊರಟೋಗಿದ್ರು ಅವರವರ ಊರಿಗೆ. ಹಾಗೇನೆ ಇದು ಇನ್ನೂ ಪೂಜೆ ಮಾಡ್ತಾ ಇದ್ದವರಿಗೆ ಸಾಯಂಕಾಲ 4-5 ಗಂಟೆ ಆದ್ರೂ ಕೂಡ ಇಲ್ಲಿ ಊಟದ ವ್ಯವಸ್ಥೆ ಇರುತ್ತೆ. ಪೂಜೆ ಮಾಡಿದವರು, ಪೂಜೆ ಕೊಟ್ಟವರು ಊಟ ಅನ್ನಪ್ರಸಾದವನ್ನ ಸ್ವೀಕರಿಸಿ ಹೋಗಿ ಅಂತ ಹೇಳ್ತಾನೆ ಇರ್ತಾರೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಸ್ವಲ್ಪ ತುಂಬಾ ವಿಶಾಲವಾದ ಒಂದು ಊಟದ ಹಾಲ್ ಇದು.
ಹಾಗೆ ಈ ಊಟದ ಹಾಲ್ನಲ್ಲಿ ನೀವು ನೋಡ್ತಾ ಇರ್ಬೋದು, ಸ್ವಾಮಿಯ ಒಂದು ಫೋಟೋವನ್ನ ನಾವು ಕಾಣಬಹುದು. ಹಾಗೇನೆ ಶ್ರೀ ವಿಘ್ನೇಶ್ವರನ ಒಂದು ಮೂರ್ತಿಯನ್ನ ಕೂಡ ನೋಡಬಹುದು. ಆ ವಿಘ್ನಗಳನ್ನ ತಡೆಯುವಂತ ವಿಘ್ನೇಶ್ವರನ ಮೂರ್ತಿಯನ್ನ ನೋಡ್ಕೊಂಡೆ ನಾವು ಮುಂದೆ ಹೋಗುವಂತದ್ದು. ಹಾಗೆ ನೋಡಿ, ಇಷ್ಟೊತ್ತಾದ್ರೂ ಕೂಡ ಇಲ್ಲಿ ಊಟದ ವ್ಯವಸ್ಥೆ ಇನ್ನೂ ಕೂಡ ಮುಂದುವರಿತಾನೆ ಇತ್ತು. ಹಾಗೆಯೇ ಸ್ನೇಹಿತರೆ, ಈ ಕ್ಷೇತ್ರದಲ್ಲಿ ಹಣದ ಸಮಸ್ಯೆ, ಚಿನ್ನದ ಸಮಸ್ಯೆ, ಮಾಟ ಮಂತ್ರದ ಸಮಸ್ಯೆ, ವೈವಾಹಿಕ ಸಮಸ್ಯೆ, ಮಕ್ಕಳ ಸಮಸ್ಯೆ, ಕೌಟುಂಬಿಕ ಕಲಹ, ದುಶ್ಚಟಗಳ ಸಮಸ್ಯೆ, ಆರೋಗ್ಯದ ಸಮಸ್ಯೆ ಏನೇ ಆಗಿರಬಹುದು, ಇಲ್ಲಿಗೆ ಬಂದು ಪೂಜೆಯನ್ನ ಕೊಟ್ಟು ಕಷ್ಟಗಳನ್ನ ಪರಿಹರಿಸಿಕೊಂಡು ಹೋಗ್ತಾರೆ ಭಕ್ತಾದಿಗಳು. ಸ್ನೇಹಿತರೆ, ನಾನು ಆವಾಗಲೇ ಹೇಳಿರುವ ಹಾಗೆ ವರ್ಷದ ಏಪ್ರಿಲ್ ತಿಂಗಳಲ್ಲಿ ಇಲ್ಲಿ ವಾರ್ಷಿಕ ಕೋಲ ನೆರವೇರುತ್ತೆ. ಅದರ ಜೊತೆಗೆ ಕೆಲವು ಭಕ್ತಾಭಿಮಾನಿಗಳು ತಮ್ಮ ಕಷ್ಟಗಳನ್ನ ಇಲ್ಲಿ ಹೇಳ್ಕೊಂಡು ಅವರು ಪರಿಹಾರವನ್ನ ಕಂಡುಕೊಂಡಿರ್ತಾರೆ. ಅಂತವರು ಹರಕೆಯನ್ನ ಹೇಳ್ಕೊಂಡು ಹರಕೆ ಕೋಲವನ್ನ ಕೂಡ ಇಲ್ಲಿ ನೆರವೇರಿಸ್ತಾರೆ. ಹಾಗೆಯೇ ಈ ದೇವಸ್ಥಾನವು ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕು ಶಂಕರನಾರಾಯಣ ಗ್ರಾಮದಲ್ಲಿ ಇರುವಂತದ್ದು. ಶಂಕರನಾರಾಯಣದಿಂದ ಸಿದ್ದಾಪುರ ಹೋಗುವ ದಾರಿಯಲ್ಲಿ ನಾವು ನೋಡಬಹುದು ಈ ದೇವಸ್ಥಾನವನ್ನ. ಇಲ್ಲಿ ಬರೀ ಗ್ರಾಮಸ್ಥರು ಮಾತ್ರವಲ್ಲದೆ ಬೇರೆ ಬೇರೆ ದೂರದ ಊರುಗಳಿಂದ ಭಕ್ತರು ಬಂದು ಕಷ್ಟವನ್ನ ಪರಿಹಾರ ಮಾಡಿಕೊಂಡು ಹೋಗ್ತಾರೆ ಸ್ನೇಹಿತರೆ. ಹಾಗೆಯೇ ನೀವಿವಾಗ ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದು ಶಂಕರನಾರಾಯಣ ಟು ಸಿದ್ದಾಪುರ ಮೇನ್ ರೋಡ್. ಅಲ್ಲಿ ಮುಖಮಂಟಪ ಇದೆ, ನಿಮ್ಗೆ ಕಾಣ್ಲಿಕ್ಕೆ ಸಿಗುತ್ತೆ. ರೋಡ್ ಸೈಡ್ ಅಲ್ಲೇ ದೇವಸ್ಥಾನ ಇರುವಂತದ್ದು. ತುಂಬಾ ಸುಲಭವಾಗಿ ನಾವು ಇಲ್ಲಿಗೆ ಬರಬಹುದು. ಶ್ರೀ ವೀರಕಲ್ಲುಕುಟಿಕ ದೇವಸ್ಥಾನದ ಒಂದು ಪ್ರಭಾವವನ್ನ ನಾನು ನನ್ನ ಬಾಯಿಂದ ಕೇಳಿದ್ರೆ ನಿಮ್ಗೆ ಸಮಾಧಾನ ಆಗ್ಲಾರ್ದು. ಅದಕ್ಕೋಸ್ಕರ ನಾನು ಅನೇಕ ಭಕ್ತಾಭಿಮಾನಿಗಳನ್ನ ಇಲ್ಲಿ ಪ್ರಶ್ನೆ ಮಾಡಿದೆ. ಅದರಲ್ಲಿ ಕೆಲವರು ತುಂಬಾ ಒಳ್ಳೆಯ ಒಂದು ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ ನನ್ನ ಜೊತೆ. ತುಂಬಾನೇ ಖುಷಿ ಆಯ್ತು ನನ್ಗೆ. ಈ ಒಂದು ದೇವರು ನೆಲೆಸಿರುವಂತಹ ಒಂದು ಊರಲ್ಲಿ ನಾನು ಕೂಡ ಇದ್ದೇನೆ ಅಂತ ಹೇಳೋದಕ್ಕೆ ನನಗೆ ತುಂಬಾ ಹೆಮ್ಮೆ ಆಗುತ್ತೆ. ಹಾಗೆಯೇ ನಾನು ಕೆಲವು ಭಕ್ತರನ್ನ ಮಾತಾಡ್ಸಿದ್ದೇನೆ. ಅವರಲ್ಲಿ ಕೆಲವರ ಒಂದು ವಿಡಿಯೋವನ್ನ ಕೂಡ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡೋಣ ಬನ್ನಿ ಸ್ನೇಹಿತರೆ. ಹಾಗಾದ್ರೆ
ನಮಸ್ಕಾರ ಸರ್.
ನಮಸ್ತೆ ಸರ್. ಮೇಡಮ್, ನಾವು ನಮ್ಮ ಹೆಸರು ಮೊಹಮ್ಮದ್ ರಫಿ ಅಂತ ಮೇಡಮ್.
ಹೆಸರು ಸರ್?
ನಾವು ತಾತ ಮುತ್ತಾತರಿಂದ ಇಲ್ಲಿ ಬರ್ತಾ ಇದ್ವಿ ದೇವಸ್ಥಾನಕ್ಕೆ.
ಹೌದಾ ಸರ್?
ಈ ದೇವಸ್ಥಾನಕ್ಕೆ ಬಂದ ಮೇಲೆ ನಮ್ಮ ಕಷ್ಟಗಳು ಬಹಳಷ್ಟು ಪರಿಹಾರ ಆಗಿದಾವೆ. ಆಮೇಲೆ ದುಡ್ಡು ಕೊಡುವಂತವನು ಸಹಿತ ಚೆನ್ನಾಗಿ ನಮಗೆ ದುಡ್ಡು ಕೊಟ್ಟಿದ್ದಾರೆ. ಈ ದೇವ್ರ ಮೇಲೆ ಬಹಳ ಭಕ್ತಿ, ಎಷ್ಟು ಭಕ್ತಿ ಇರ್ತಿರಲ್ಲ ಅಷ್ಟು ಪ್ರಮಾಣವಾಗಿ ದೇವರು ನಮ್ಮ ಮೆಸ್ತಾನೆ. ಇಲ್ಲಿ ಮೋಸ ವಂಚನೆ ಅನ್ನೋದು ಏನಿಲ್ಲ. ಆಮೇಲೆ ನೇರ ಮತ್ತು ದಿಟ್ಟ ನಿರಂತರ, ಅಷ್ಟು ಚೆನ್ನಾಗಿದೆ ಇಲ್ಲಿ. ಇಲ್ಲಿ ಬಂದದ್ದಂತೂ ನಮಗಂತೂ ಬಹಳ ಸುಖ ಆಗಿದೆ ನೋಡ್ರಿ ಮೇಡಮ್.
ಹೌದಾ ಸರ್?
ಹ್ಞೂ ಸರ್, ಹೌದು ಮೇಡಮ್.
ತುಂಬಾ ಖುಷಿ ಸರ್. ನೀವು ಹೇಳ್ತಾ ಇರೋ ಮಾತು ಕೇಳಿದ್ರೆ ನಮ್ಗೆ ಖುಷಿ ಆಗುತ್ತೆ. ಈ ದೇವಸ್ಥಾನ ಇರುವ ಒಂದು ಊರಲ್ಲಿ ನಾನು ಇದ್ದೇನೆ ಅಂತ ಹೇಳೋದಕ್ಕೆ ನಾನು ತುಂಬಾ ಹೆಮ್ಮೆ ಪಡ್ತೀನಿ. ಎಷ್ಟು ಸಮಾಧಾನ ಪಟ್ಟಿದ್ದೀರಿ ಸರ್? ನಿಮ್ಮ ಜೀವನ ಇವಾಗ ಹೇಗಿದೆ, ಮುಂಚೆ ಹೇಗಿದೆ, ಈ ದೇವಸ್ಥಾನಕ್ಕಿಂತ ಬರೋಕ್ಕಿಂತ ಮುಂಚೆ?
ಮೊದಲೇ ನಮ್ಮದು ಸ್ವಲ್ಪ ಬಹಳಷ್ಟು ಅಧ್ವಾನ ಆಗಿತ್ತು. ಇಲ್ಲಿ ಬಂದ ಮೇಲೆ 99% ಸುಧಾರಣೆ ಆಗಿದೆ ಮೇಡಮ್.
ಹೌದಾ ಸರ್? ತುಂಬಾ ಸಂತೋಷ, ತುಂಬಾ ಸಂತೋಷ ಸರ್. ನಿಮ್ಮ ಮಾತು ಕೇಳಿದ್ರೆ ತುಂಬಾ ಖುಷಿ ಆಗುತ್ತೆ.
ಯಾವುದೇ ಜಾತಿ ಧರ್ಮ ಭೇದ ಇಲ್ಲದೆ ಇಲ್ಲಿ ಪ್ರತಿಯೊಬ್ರು ಬರ್ತಾರೆ, ತಮ್ಮ ಕಷ್ಟವನ್ನ ಹೇಳ್ಕೊಳ್ತಾರೆ, ಪರಿಹಾರವನ್ನ ಕಂಡುಕೊಂಡೇ ಹೋಗ್ತಾರೆ.
ಹೌದು ಮೇಡಮ್.
ಆ ಸತ್ಯಕ್ಕೆ ಇನ್ನೊಂದು ಹೆಸರೇ ನಮ್ಮ ವೀರ ಕಲ್ಲುಕುಟಿಕ ದೈವಸ್ಥಾನ ಅಂತ ಹೇಳ್ಬೋದು.
100% ಮೇಡಮ್.
ಹೌದು ಸರ್.
ಪರಿಹಾರ ಮಾತ್ರ 100%.
ಖಂಡಿತ ಅಲ್ವಾ ಸರ್? Thank you sir, ನಿಮ್ಮ ಒಂದು ಅಭಿಪ್ರಾಯನ ನನ್ನ ಜೊತೆ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್ ನಿಮ್ಗೆ.
Thank you madam. ತುಂಬಾ.
ಹೇಳಿ ಅಮ್ಮ, ನಿಮ್ ಹೆಸರು ಏನು, ಹಾಗೆ ಈ ದೇವಸ್ಥಾನದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನಮ್ಮ ಹೆಸರು ರುಕ್ಮಾವತಿ ಅಂತ. ದೇವಸ್ಥಾನದ ಬಗ್ಗೆ ನಾನು ಒಂದು 25 ವರ್ಷದಿಂದ ಬರ್ತಾ ಇದ್ದೇನೆ ಈ ದೇವಸ್ಥಾನಕ್ಕೆ.
ಹೌದಾ?
ಹಾ.
ನಿಮ್ದು ಮನೆ?
ಮನೆ ನಮ್ಮ ಸ್ವಂತ ಊರು ಹೆಬ್ರಿ.
ಹೆಬ್ರಿ.
ಹಾ.
ಹೆಬ್ರಿಯಿಂದ ಬಂದಿರೋದು ಇವಾಗ?
ಇಲ್ಲ, ಈಗ ಹೊಸನಗರದಿಂದ.
ಹೊಸನಗರದಿಂದ.
ಹೊಸನಗರದಿಂದ ಬಂದಿದ್ದು.
ಏನು ನೀವು ಇಷ್ಟರೊಳಗೆ ಕೇಳ್ಕೊಂಡಿದ್ದು ಎಲ್ಲ ಆಗಿದ್ಯಾ, ನಿಮ್ಗೆ ನೆರವೇರಿದ್ಯಾ?
ನಮ್ಗೆ ಕೇಳ್ಕೊಂಡಿದ್ ಕೆಲವೆಲ್ಲ ಆಗಿದೆ. ಕೆಲವು ಇನ್ನೂ ನೆರವೇರ್ಕುಂಟು. ನಮ್ಮಲ್ಲಿ ಇದೆ, ದೇವರಿದೆ. ನಾವು 20 ವರ್ಷದಿಂದ ಬರ್ತಾ ಇತ್ತು, ನಮ್ಮ ಗಂಡ ಇರ್ಬೇಕಾದ್ರೆ ಬರ್ತಾ ಇತ್ತು. ನಮ್ಮ ಜಾಗದ ಬಗ್ಗೆ ಎಲ್ಲ ಕೇಳಿತ್ತು, ಆಗಿತ್ತು. ನಾವಲ್ಲಿಗೆ ಹರಕೆ ಸಲ್ಲಿಸಿದೀವಿ. ಮುಂದೆ ಒಳ್ಳೇದಾಗೋದಂತದಿದೆ.
ಹೌದಾ?
ಹಾ.
ಈ ದೇವಸ್ಥಾನದ ಬಗ್ಗೆ ಎರಡು ಮಾತು ಏನ್ ಹೇಳ್ತೀರಾ ಅಮ್ಮ ನೀವು?
ನಾವು ದೇವಸ್ಥಾನದ ಬಗ್ಗೆ ಅಂದ್ರೆ ಬಾರಿ ಒಳ್ಳೆ ದೇವಸ್ಥಾನ ಅಂತ ಹೇಳ್ಬಹುದು. ಬಾರಿ ಹರಕೆ ಎಲ್ಲ ನಡೀತದೆ. ನಮ್ಮ ನಂಬ್ಕೊಂಡಿದ್ದೆಲ್ಲ ಈಡೇರ್ತದೆ. ನಾವು ಏನಾರು ಬೇಕಂದ್ರೆ ಕೊಡ್ತಾನೆ. ನಮ್ದು ಏನಾರು ಕೆಲಸ ಆಗದಿದ್ರೆ ನಾವು ಹೇಳಿದ್ರೆ ಮಾಡ್ತಾನೆ. ಹಾಗೆ ಆ ದೇವ್ರಂದ್ರೆ ನಮ್ಗಷ್ಟು ಖುಷಿ ಉಂಟು.
ನೀವು ಯಾರೆಲ್ಲ ಬಂದಿದ್ದೀರಿ ಇವತ್ತು?
ಇವತ್ತು ಮಗ, ಸೊಸೆ, ಮೊಮ್ಮಗಳು ಬಂದಿದ್ದೀವಿ.
ಹೌದಾ? ಕುಟುಂಬ ಸಮೇತರಾಗಿ ಬಂದು ದೇವರ ದರ್ಶನ
ದೇವರ ದರ್ಶನ ಮಾಡಿ ಮಂದರ್ತಿಗೆ ಹೋಗಿ, ಮಂದರ್ತಿಯಲ್ಲಿ ಊಟ ಮಾಡಿ ಮತ್ತೆ ಇಲ್ಲಿಗೆ ಬಂದಿದ್ದು.
ಹೌದಾ?
ನಾವು ಇಲ್ಲಿಂದ ಎಲ್ಲಿಗೆ ಹೋದ್ರು ಇಲ್ಲಿ ಬರದೆ ಹೋಗುದಿಲ್ಲ.
ಹೌದಾ? ತುಂಬಾ ಒಳ್ಳೆ ವಿಷಯ.
ಇಲ್ಲಿ ಬಂದು
ಹೀಗೆ ಯಾವಾಗ್ಲೂ ಬನ್ನಿ.
ಇಲ್ಲಿ ಬರ್ತಾ ಇರ್ತೇವೆ ನಾವು.
ಹೌದಾ?
ನಾವು ಹರಕೆ ಎಲ್ಲ ಕೊಡ್ತೀವಿ, ಬರ್ತೀವಿ. ನಮ್ಗೆ ಏನಾರು ಒಂದು ದುಡ್ಡು ಗಿಡ್ಡು ಬರುದಿದ್ರೆ ಅಲ್ಲಿಗೆ ಹೇಳ್ಕೊಳ್ಳೋದು ನಾವು. ಬರ್ತದೆ.
ಹೌದೌದು.
ಗ್ಯಾರಂಟಿ ಬರ್ತದೆ.
ಹೌದಲ್ಲ? ಧನ್ಯವಾದಗಳಮ್ಮ.
ದೈವ ಉಂತಿನ ಮಣ್ಣು ಮೂಲು ಸಂಸ್ಕೃತಿದ ಪರ ಮೈರಂಕ ಒಂದಿನ ಕಣ್ಣ ಅವ್ವೆ ಕಾರ್ಣಿಕೋದ.
ಕೇಳಿದ್ರಲ್ಲ ಸ್ನೇಹಿತರೆ, ಯಾವುದೇ ಜಾತಿ ಧರ್ಮ ಭೇದ ಭಾವ ಇಲ್ಲದೆ ಸತ್ಯ ಧರ್ಮದಲ್ಲಿ ನಡೀತಿರುವಂತಹ ಒಂದು ದೇವಸ್ಥಾನ ಅಂತ ಹೇಳಿದ್ರೆ ಶ್ರೀ ವೀರ ಕಲ್ಲುಕುಟಿಕ ದೇವಸ್ಥಾನ ಅಂತಾನೆ ಹೇಳ್ಬಹುದು.
ಹಾಗೆ ಫ್ರೆಂಡ್ಸ್, ನೋಡಿದ್ರಲ್ಲ, ನಾವಿವತ್ತು ಯಾವ ಒಂದು ಶ್ರೀ ವೀರ ಕಲ್ಲುಕುಟಿಕ ದೇವಸ್ಥಾನಕ್ಕೆ ಬಂದಿದ್ದೀವಿ, ಅಲ್ಲಿನ ಒಂದು ಪೂರ್ಣ ಮಾಹಿತಿಯನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ವಾರ್ಷಿಕ ದೈವ ಕೋಲ ನಡೆಯುತ್ತೆ, ಹಾಗೆ ಸಹಸ್ರ ಸಹಸ್ರ ಭಕ್ತಾಭಿಮಾನಿಗಳು ಬರ್ತಾರೆ. ಹಾಗೆ ಇಲ್ಲಿ ಅನ್ನಪೂರ್ಣ ಅಂತ ಹೇಳಿ ಊಟದ ಹಾಲು ವ್ಯವಸ್ಥೆ ಇದೆ, ಹಾಗೆ ರೂಮಿನ ವ್ಯವಸ್ಥೆ ಕೂಡ ಇದೆ, ಎಲ್ಲಾ ವ್ಯವಸ್ಥೆ ಕೂಡ ಇಲ್ಲಿ ಇದೆ. ಈ ದೇವಸ್ಥಾನದ ಬಗ್ಗೆ ಆಲ್ರೆಡಿ ತುಂಬಾ ಜನಕ್ಕೆ ಗೊತ್ತಿರುತ್ತೆ. ಅಂದ್ರೆ ನಾವು ಅನ್ಕೊಂಡು ಬಂದಿದ್ದು 100 ಅಲ್ಲ, 1000% ಇಲ್ಲಿ ಖಂಡಿತವಾಗ್ಲೂ ನಡೆದೇ ನಡೆಯುತ್ತೆ. ಅಷ್ಟು ನಂಬಿಕೆ ಎಲ್ಲಾ ಒಂದು ಭಕ್ತಾಭಿಮಾನಿಗಳಿಗೆ ಇದೆ. ಹಾಗೆ ನಾವು ಕೂಡ ದಿನ ಬೆಳಿಗ್ಗೆ ಎದ್ದು ಫಸ್ಟ್ ನಮ್ಮ ಬಾಯಲ್ಲಿ ಬರುವಂತದ್ದು ಶ್ರೀ ವೀರು ಕಲ್ಲುಕುಟಿಕ ದೇವರ ಒಂದು ಹೆಸರು ಅಂತಾನೆ ಹೇಳ್ಬೋದು. ನಾನು ಚಿಕ್ಕವಳಿಂದ ಇವತ್ತಿನವರೆಗೂ ದೇವರನ್ನ ನೆನೆಸ್ಕೊಂಡೇ ಬಂದಿರುವಂತದ್ದು. ಹಾಗೆ ಏನು ನಮ್ಮನೇಲಿ ಏನಾದ್ರೂ ಸಮಸ್ಯೆ ಆದ್ರೂ, ಹಾಗೆ ನಾವು ಏನಾದ್ರೂ ಕಷ್ಟ ಬಂದ್ರೆ ನಮ್ಗೆ, ಹಾಗಾದ್ರೆ ಮತ್ತೆ ಚಿನ್ನದ ಏನಾದ್ರೂ ಸಮಸ್ಯೆ, ಹಣದ ಏನಾದ್ರೂ ಸಮಸ್ಯೆ, ಏನೇ ಸಮಸ್ಯೆ ಇದ್ರು ನಾವು ಬಂದು ಮೊದಲು ಬರುವಂತದ್ದು ಇದೇ ದೇವಸ್ಥಾನಕ್ಕೆ ಬಂದು ಪೂಜೆಯನ್ನ ಕೊಟ್ಟು ದೇವರಲ್ಲಿ ಕೇಳ್ಕೊಂಡು ಹೋಗುವಂತದ್ದು, ಪ್ರಾರ್ಥನೆ ಮಾಡಿಕೊಂಡು ಹೋಗುವಂತದ್ದು. ಹಾಗೆ ಇವತ್ತಿನ ಒಂದು ದೇವಸ್ಥಾನದ ಬಗ್ಗೆ ಎಲ್ಲಾ ಮಾಹಿತಿ ನಿಮ್ಗೆ ತಿಳಿದಿದೆ, ಗೊತ್ತಾಗಿದೆ, ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ನೋಡಿದವರಿಗೆ ತುಂಬಾ ಧನ್ಯವಾದಗಳು. ಹಾಗೆ ನನ್ನ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ಅದೇ ವಿಡಿಯೋವನ್ನ ನಿಲ್ಲಿಸ್ತಾ ಇದ್ದೀನಿ. ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು. Take care, bye.